ಶ್ರೀ ವರಸಿದ್ಧಿ ವಿನಾಯಕ ಪ್ರೊಡಕ್ಷನ್ಸ್ ಬ್ಯಾನರ್ ಅಡಿಯಲ್ಲಿ ಮೂಡಿ ಬರ್ತಿರುವಂತಹ ಚೊಚ್ಚಲ ಸಿನಿಮಾ ರೈಡ್. ಈ ಸಿನಿಮಾದ ಆಡಿಯೋ ಲಾಂಚ್ ಆಗಿದೆ ಇವತ್ತು, ಟ್ರೇಲರ್ ಕೂಡ ಲಾಂಚ್ ಆಗಿದೆ. ನಿಮ್ಮೆಲ್ಲರ ಶುಭ ಹಾರೈಕೆ ನಮ್ಮ ಜೊತೆ ಇರಲಿ. ಸ್ಪೆಷಲಿ ಮಾಧ್ಯಮ ಮಿತ್ರರು, ಹಾಗೆ ಬಂದಿರುವಂತಹ ಸ್ನೇಹಿತರು, ಬಂಧು ಬಾಂಧವರು, ಹಿತೈಷಿಗಳು, ನಿಮ್ಮ ನಿಮ್ಮ ಸೋಷಿಯಲ್ ಮೀಡಿಯಾನಲ್ಲಿ ಸಿನಿಮಾ ಜರ್ನಿ ಕೂಡ ತುಂಬ ಚೆನ್ನಾಗಿರಲಿ ರೈಡ್ ಟೀಮ್ಗೆ ಅಂತ ಹಾರೈಸ್ತಾ, ಯುವ ಪ್ರೇಮಿಗಳ ಒಂದು ಕಥೆ, ದೂರ ಪ್ರಯಾಣ ಮಾಡಿದಾಗ ಏನಾಗತ್ತೆ, ಎತ್ತಾಗತ್ತೆ.
ನೆರವೇರಿಸಿದಂಥ ಮಾತ್ರ ಮಾಧ್ಯಮ ಮಿತ್ರರಿಗೂ ಮತ್ತು ವೇದಿಕೆ ಮೇಲೆ ಇರತಕ್ಕಂಥ ನಮ್ಮ ಶ್ರೀ ಉಮಾಪತಿ ಸರ್, ಚೇತನ್ ಸರ್ ಮತ್ತು ವೇಣುಗೋಪಾಲ್ ಸರ್ ಮತ್ತು ನಮ್ಮ ಕಿಶೋರ್, ನೀರಜ್, ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಸೆಂದಿಲ್ ಕುಮಾರ್ ಸರ್, ನಮ್ಮ ಅನ್ನದಾತರು ರಾಮಕೃಷ್ಣ ಸರ್ ಮತ್ತು ನಮ್ಮ ಹೀರೋ, ಆ್ಯಕ್ಷನ್ ಹೀರೋ venkateh Gowda ಮತ್ತು ನಮ್ಮ ಕೆರೆಬೇಟೆ ಸರ್ ಗೌರಿಶಂಕರ್, thanvi ಮತ್ತು ಎಲ್ಲ ಬಂಧು ಮಿತ್ರರಿಗೆ ನನ್ನ ನಮಸ್ಕಾರಗಳು. ಇದು ರೈಡ್ ಅಂತ ಸಿನಿಮಾ, ಇದು ಹುಟ್ಟಿದ್ದು 2018ರಲ್ಲಿ. ಅದಕ್ಕೆ ಜೀವ ಕೊಟ್ಟಿದ್ದು ನಮ್ಮ ರಾಮಕೃಷ್ಣ ಸರ್. ಈ ಸಿನಿಮಾ ಒಂದು ಡಿಫ್ರೆಂಟ್ ಥ್ರಿಲ್ಲಿಂಗ್ ಎಕ್ಸ್ಪೀರಿಯನ್ಸ್ ಕೊಡುತ್ತೆ. ಮತ್ತು ಕೆಲವರೆಲ್ಲ ಕೇಳ್ತಾರೆ, ನಿಮ್ಮ ಸಿನಿಮಾದಲ್ಲಿ ಏನೇನಿದೆ, ಏನು ಕಂಟೆಂಟ್ ಇದೆ ಅಂತ ಕೇಳ್ತಾರೆ. ಸೊ ಆಲ್ ಕಂಟೆಂಟ್ಸ್ ಎಲ್ಲ ಇದೆ. ಒಂದು ಫ್ಯಾಮಿಲಿ ಮುಜುಗರ ಇಲ್ಲದೆ ಒಂದು ಮಕ್ಕಳ ಜೊತೆ, ತಂದೆ ತಾಯಿ ಜೊತೆ, ತಾತ ಅಜ್ಜಿ ಜೊತೆ ಕುತ್ಕೊಂಡು ನೋಡೋವಂಥ ಸಿನಿಮಾ. ಡಿಫ್ರೆಂಟ್ ಥ್ರಿಲ್ಲಿಂಗ್ ಎಕ್ಸ್ಪೀರಿಯನ್ಸ್ ಸಿಗುತ್ತೆ ನಿಮಗೆ. ಒಂದು ಕ್ಲೈಮ್ಯಾಕ್ಸ್ ಅಂತೂ ಅಲ್ಟಿಮೇಟ್ ಕ್ಲೈಮ್ಯಾಕ್ಸ್. ನಿಮ್ಮ ಟ್ರೈಲರ್ ನೋಡಿ ನಿಮ್ಗೆ ಏನು ಅನಿಸಿದೆ ಅಂತ ನೀವೇ ಹೇಳಬೇಕು. ಒಂದು ಅದ್ಭುತ ಸಿನಿಮಾ ಅಂತೂ ನಾನು ಹೇಳ್ತೀನಿ. ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ಸಿನಿಮಾಗೆ ಇರಬೇಕು. ನಮ್ಗೆ ದಯವಿಟ್ಟು ಪ್ರೋತ್ಸಾಹಿಸಿ, ನಮ್ಮನ್ನ ಕನ್ನಡ ಸಿನಿಮಾ ಇಂಡಸ್ಟ್ರಿಗೆ welcome ಮಾಡೋದಕ್ಕೆ welcome ಮಾಡಿ ದಯವಿಟ್ಟು. Sir, it's a journey love story. ಅದರಲ್ಲಿ ಒಂದು ರಿವೆಂಜ್ ಇರುತ್ತೆ, ಪ್ಲಸ್ ಮರ್ಡರ್ ಮಿಸ್ಟ್ರಿ ಇದೆ, ಹಾರರ್ ಇದೆ, ಥ್ರಿಲ್ಲರ್ ಇದೆ. ನಾನು ಹೇಳಿಲ್ವ ಆವಾಗಲೇ, ಎಲ್ಲ ಕಂಟೆಂಟ್ ಇದೆ ಸರ್ ಇದರಲ್ಲಿ. ನೀವು ಸಿನಿಮಾ ನೋಡಿದ್ಮೇಲೆ ಗೊತ್ತಾಗುತ್ತೆ ನಿಮಗೆ. ಏನಂದರೆ ಫಸ್ಟ್ ಸೀನಲ್ಲೇ ನಿಮ್ಮನ್ನ ಕುಣಿಸುತ್ತೆ ಚೇರ್ ಮೇಲೆ. ಸರ್, ಟೆಕ್ನಿಷಿಯನ್ಸ್ ಬಂದ್ಬಿಟ್ಟು ನಾನು ನಿರ್ದೇಶಕ, ನಮ್ಮ ಎಡಿಟರ್ ಶಿವರಾಜ್ ಮೇಹು ಅಂತ, ಅವ್ರು ಬಂದಿಲ್ಲ, ಸ್ವಲ್ಪ ಏನೋ ಬೇರೆ ಇದರಲ್ಲಿದ್ದರು. ಮತ್ತು ಮ್ಯೂಸಿಕ್ ಡೈರೆಕ್ಟರ್ ಸೆಂದಿಲ್ ಕುಮಾರ್ ಅಂತ, ಉತ್ತಮ್ ಕುಮಾರ್ ಅಂದ್ಬಿಟ್ಟು ಅವ್ರ ಮಗನೇ ರೀ ರೆಕಾರ್ಡಿಂಗ್ ಮಾಡಿದ್ದಾರೆ, ಅದ್ಭುತವಾಗಿ ಮಾಡಿದ್ದಾರೆ. ನೀವು ಹೆಂಗೆ ಸಾಂಗ್ಸನ್ನ ಇಷ್ಟಪಟ್ಟಿದ್ದೀರಲ್ವ, ಅದೇ ಥರನೇ ನಿಮಗೆ ಇದ್ರ ಡಬಲ್ ಫೀಲ್ ನಿಮಗೆ ರೀ ರೆಕಾರ್ಡಿಂಗಲ್ಲಿ ಸಿಗುತ್ತೆ.
ಮತ್ತು ನಮ್ಮ ಮುರುಗೇಶನ್ ಸರ್ ಅಂತ ಅಂದ್ಬಿಟ್ಟು ಚಾಮುಂಡೇಶ್ವರಿ ಸ್ಟುಡಿಯೋ ಅವರು ಅದ್ಭುತವಾಗಿ ಕಲರಿಂಗ್ ಮಾಡಿಕೊಟ್ಟಿದ್ದಾರೆ. ಇದಕ್ಕೆ ನಾನು ಏನು ಕನ್ಸಿಟ್ಕೊಂಡು ಬರೆದಿರ್ತೀನಿ, ಒಂದೊಂದು ಲೈನ್ಸ್ನ ಒಂದು ಇಮ್ಯಾಜ್ ಇಟ್ಕೊಂಡು ಬರೆದಿರ್ತೀನಿ, ಅದಕ್ಕೆ ತಕ್ಕಂತೆ ಅವರು ನನಗೆ ಕಲರಿಂಗ್ ಕೊಟ್ಟರು. ತುಂಬ ಖುಷಿ ಆಯಿತು. ಇಡೀ ಪೋಸ್ಟ್ ಪ್ರೊಡಕ್ಷನ್ ಚಾಮುಂಡೇಶ್ವರಿ ಸ್ಟುಡಿಯೋದಲ್ಲೇ ಆಗಿದೆ. ತುಂಬ ಕ್ವಾಲಿಟಿಲೇ ಮಾಡಿದ್ದೀವಿ ನಾವು. ಮತ್ತು ಇನ್ನೇನು ಸರ್, ಕ್ಯಾಮ್ರಾಮನ್ DOP S Nagaraj ಅಂದ್ಬಿಟ್ಟು ಅವರು ಕೊಕೇನ್ ಅಂತ ಒಂದು ಸಿನಿಮಾ DOPಲಿ ಬ್ಯುಸಿ ಇದ್ದಾರೆ, ಸೊ ಅಲ್ಲಿ ಹೋಗಿದ್ದಾರೆ.
ಈ ಜರ್ನಿ ಎಲ್ಲಿವರೆಗೂ ಆಗುತ್ತೆ? ಯಾವ್ಯಾವ ಊರಲ್ಲಿ ಶೂಟ್ ಮಾಡಿದರೆ?
ಸರ್, ಇದು ಬೆಂಗಳೂರು ಸುತ್ತಮುತ್ತ ಮತ್ತು ಚಿಕ್ಕಮಗಳೂರು, ಸಿರ್ಸಿ ಫಾರೆಸ್ಟು, ಗೋಕರ್ಣ, ಮುರುಡೇಶ್ವರ, ಹಲವಾರು ಒಂದು 60 or 70% of Karnataka ನಾವು ಟ್ರಾವೆಲ್ ಮಾಡಿದ್ದೀವಿ ಸರ್ ಇದರಲ್ಲಿ. It's A adventure journey ಇದು. ಅಂದರೆ ಇವಾಗ ಒಂದು ಸ್ಟೋರಿ ಲೈನ್ ಸುಮ್ಮನೆ ಸಿಂಪಲ್ ಕ್ಲೂ ಕೊಡ್ತೀನಿ ಅಷ್ಟೇ. ತುಂಬ ಪ್ರೀತಿ ಮಾಡಿರೋರು ಒಂದು ಹುಡುಗಿನ ಅವನು ಮದುವೆ ಒಪ್ಪಿಸ್ತಾನೆ. ನೀವು ಟ್ರೈಲರ್ ನೋಡಿದ್ರಲ್ಲ, ಮದುವೆಗೆ ಒಪ್ಸಿರ್ತಾನೆ ತಂದೆ ತಾಯಿನ. ಸೊ ಆಕೆ ಸ್ವಲ್ಪ ರೈಡ್ ಮಾಡೋ ಹುಚ್ಚು ಹೀರೋಯಿನ್ಗೆ. ಸರಿ, ಅವರು ರೈಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸ್ಟಾರ್ಟ್ ಮಾಡಿದಾಗ ಒಂದು ಬಿಫೋರ್ ಮ್ಯಾರೇಜು ಒಂದು ರೈಡ್ ಮಾಡ್ಬಿಡೋಣ, ಒಂದು ಒಳ್ಳೆ ರೈಡ್ ಮಾಡೋಣ ಅಂತ ಹೊರಡ್ತಾರೆ. ಆ ರೈಡ್ ಮಾಡಿದಾಗ ಆಕೆ ಕಿಡ್ನಾಪ್ ಆಗ್ತಾಳೆ. ಇವನು ತುಂಬ ಪ್ರಾಮಿಸಿಂಗ್ ಮಾಡಿರ್ತಾನೆ ಆಕೆಗೆ, ನಾನು ನಿನ್ನ ಲೈಫ್ ಟೈಮ್ ನಿನ್ನ ಒಂದು ಚೂರು ಏನೂ ಪ್ರಾಬ್ಲಮ್ ಆಗದಿರಂಗೆ ಜೊತೆಲೇ ಇರ್ತೀನಿ ಅಂತ ಹೇಳ್ತಾರೆ.
ಇಲ್ಲಿ ಸ್ಟೋರಿ ಹೇಳ್ಬೇಡಿ ನೀವು.
ಕಿಡ್ನಾಪ್ ಆಗ್ತಾರೆ. ಸೊ ನಿಮ್ಮ ಜೊತೆ ಯಾರಾದರೂ ನೀವು ನಂಬಿ ಕರ್ಕೊಂಡೋದಾಗ ಅವರು ಕಿಡ್ನಾಪ್ ಆದಾಗ ಟ್ರಾವೆಲಿಂಗಲ್ಲಿ, ಸೊ ನಿಮ್ಮ ಫೀಲಿಂಗ್ಸ್ ಏನಿರ್ಬೋದು, ಅವಳು ಸಿಗ್ತಾಳ ಸಿಗಲ್ವಾ, ಇದರಿಂದ ಏನೇನು ಟೋಟಲಿ ನಿಮಗೆ ಕ್ಲೈಮ್ಯಾಕ್ಸಲ್ಲೇ ಸಿಗೋದು, ಅಲ್ಲಿವರೆಗೂ ಸಿಗಲ್ಲ.
ನಿಮ್ಮ ಬಗ್ಗೆ ಹೇಳಿ, ನೀವು ಹಿಂದ್ಗಡೆ ಯಾವ ಫಿಲ್ಮ್ ಮಾಡಿದ್ರಿ ಮೊದಲು?
ಸರ್, ಹಿಂದೆ ನಾನು ಅಂಬಾಸಡರ್ ಅಂತ CV Ashok Kumar ಅಂದ್ಬಿಟ್ಟು ಅಂಬಾಸಡರ್ ಅಂತ ಒಂದು ಸಿನಿಮಾ ಮಾಡಿದ್ರು, ಹರೇ ರಾಮ ಹರೇ ಕೃಷ್ಣ ಅಂತ ಮಾಡಿದರು, ಅವ್ರ ಜೊತೆ ಅಸೋಸಿಯೇಟಾಗಿ ಮಾಡಿದ್ದೆ. ಆಮೇಲೆ ಡಿಚ್ಕಿ ಡಿಸೈನ್ ಅಂತ ಒಂದು ಚಂದು ಅಂದ್ಬಿಟ್ಟು ನಂಜನಗೂಡು ಮೂಲತಃ ಅವರು, ಅವ್ರದ್ದು ಹತ್ರ ಕೋ ಡೈರೆಕ್ಟರ್ ಮಾಡಿದ್ದೆ. ಒಂದು ಮಕ್ಕಳು ಮೂವಿ ಏಕತೆ ಅಂತ ಅದರಲ್ಲಿ ಒಂದು ಕೋ ಡೈರೆಕ್ಟರ್ ಮಾಡಿದ್ದೆ ಸರ್. ಇನ್ನೂ ಸಹ ಒಂದಷ್ಟು ಸಿನಿಮಾಗಳಿಗೆ ಸ್ಕ್ರಿಪ್ಟ್ ವರ್ಕ್ ಮಾಡಿದ್ದೀನಿ, ಬಟ್ ಅವೆಲ್ಲ ನಡೀತಿದೆ.
ಬೇರೆ.
ನಮಸ್ತೆ, ನಂದು ಇದು ಫಸ್ಟು ಡೆಬ್ಯೂ ಮೂವಿ. ನನ್ನ ಒಂದು ಕ್ಯಾರೆಕ್ಟರ್ ಬಗ್ಗೆ ಹೇಳ್ಬೇಕಂತಂದರೆ, ಒಂದು ಸಾಫ್ಟ್ವೇರ್ ಕಂಪ್ನಿಲಿ ವರ್ಕ್ ಮಾಡ್ತಾ ಇರ್ತೀನಿ. ಸೊ ಆಗ ಹೀರೋಯಿನ್ ಪರಿಚಯ ಆಗುತ್ತೆ. ಸೊ ಅಲ್ಲಿಂದ ಅವ್ರಿಗೆ ಸಿಕ್ಕಾಪಟ್ಟೆ ಹುಚ್ಚು, ಈ ರೈಡ್ ಹೋಗೋಣ, ಒಂದು ಥ್ರಿಲ್ಲಿಂಗ್ ಏನಾದರೂ, ಇವಾಗ ಟ್ರೆಕ್ಕಿಂಗ್ ಅಂತ ಹೋಗ್ತೀವಿ, ಇವಾಗ ಅಲ್ಲಿ ಹೋಗ್ಬೇಡ ಅಂತ ಜಾಗ ಇರುತ್ತೆ, ಸೊ ಅಲ್ಲೇ ಹೋಗೋಣ ಅಲ್ಲೇ ಹೋಗೋಣ, ಮಾಡ್ದಿರೋ ಕೆಲಸನೇ ಮಾಡೋಕೆ ಹೋಗೋದು ಜಾಸ್ತಿ. ಸೊ ಆ ಥರ ಅವ್ರು ನಮ್ಗೆ ಎಷ್ಟು ಫೋರ್ಸ್ ಮಾಡಿದ್ರು ಬೇಡ ಬೇಡ ಅಂತ ಹೇಳಿದ್ರು ಕರ್ಕೊಂಡು ಹೊಂಟೋಗ್ತಾರೆ. ಸೊ ಅಲ್ಲಿ ಅವ್ರ ಪ್ರಾಬ್ಲಮ್ ಅನುಭವಿಸಲ್ಲ, ನಾನೇ ಜಾಸ್ತಿ ಅನುಭವಿಸ್ತಾ ಇರ್ತೀನಿ. ಸೊ ಈ ಥರ ಇರುತ್ತೆ ನಂದು ಸಾಫ್ಟ್ವೇರ್ ಕ್ಯಾರೆಕ್ಟರ್. ನಂದು ಒಂದು ಡೀಸೆಂಟ್ ಆಗಿರ್ತೀನಿ, ಡೀಸೆಂಟ್ ಒಳ್ಳೆ ಫ್ಯಾಮಿಲಿಯಿಂದ ಬಂದಿರ್ತೀನಿ. ಇವ್ರ ಜೊತೆ ಸೇರಿ ಹಂಗೆ ಅದೇ.
ಸಿನಿಮಾನಲ್ಲಿ.
ಆ ಸಿನಿಮಾದಲ್ಲಿ, ಕರೆಕ್ಟ್,
ಸಿನಿಮಾನಲ್ಲಿ, ಕರೆಕ್ಟ್.
ಸಿನಿಮಾದಲ್ಲಿ ಆಗುತ್ತೆ. ಸೊ ಅಷ್ಟು ಹೇಳಕ್ ಬರ್ತೀನಿ ಸರ್.
ಮೊದಲನೇ ಸಿನಿಮಾ.
ಹಾಂ, ಡೆಬ್ಯೂ ಸರ್, ಫಸ್ಟ್ ಸಿನಿಮಾ.
ತಯಾರಿ ಬಗ್ಗೆ ಹೇಳಿ.
ತಯಾರಿ ಬಗ್ಗೆ ಹೇಳ್ಬೇಕಂದ್ರೆ ನಮ್ಮ ಪಾರ್ ಸರ್, ನಮ್ಮ ಡೈರೆಕ್ಟರ್ ಸರ್, ಇನ್ನೊಂದು ವಾರ ಇದೆ ಶೂಟು ಅನ್ನಂಗೆ, ಕೇಶು ಹಿಂಗಿದೆ, ಹಿಂಗೆ ಮಾಡೋಣ, ಹಿಂಗೆ ಹೊಟ್ಬಿಡು, ಹಿಂಗೆ ರೆಡಿ ಆಗ್ಬಿಡು ಅಂದರು. ನನ್ನಲ್ಲಿ ಎಕ್ಸಾಮ್ ನಡೀತಾ ಇದೆ, ಇನ್ನೊಂದು ವಾರದಲ್ಲಿ ಶೂಟಿಂಗ್ ಅಂತ ಹೇಳ್ತಾ ಇದ್ದಾರೆ. ನಾನು ಅದು ಮಾಡ್ಲಾ ಇದು ಮಾಡ್ಲಾ ಫುಲ್ ಟೋಟಲ್ ಕನ್ಫ್ಯೂಷನಲ್ಲಿದ್ದೆ. ಸೊ ಒಂದು 6 ದಿವಸ ಮ್ಯಾಕ್ಸಿಮಮ್, ಒಂದು 6 ದಿವಸ ಟ್ರೈನಿಂಗ್ ಆಗಿದೆ ಅಷ್ಟೇ. ಆ್ಯಕ್ಟಿಂಗು ಪ್ಲಸ್ ಡ್ಯಾನ್ಸು ನಮ್ಮ ಕಿಶೋರ್ ಮಾಸ್ಟರ್ ಚೆನ್ನಾಗಿ ಇದು ಮಾಡಿದ್ರು. ಅಷ್ಟೇ ಸರ್, ಅಷ್ಟೇ ಹೇಳಕ್ಕೆ.
ಎಕ್ಸಾಮ್ ಬರೆದ್ರಾ?
ಹಾಂ, ಆಯಿತು ಸರ್, ಫಸ್ಟ್ ಕ್ಲಾಸಲ್ಲಿ ಪಾಸ್ ಆಯಿತು.
ಇದು ಫಸ್ಟ್ ಕ್ಲಾಸಲ್ಲಿ ಆಗಿದೆ.
Thank you sir, thank you. ನಿಮ್ಮ ಆಶೀರ್ವಾದ ಇರ್ಬೇಕು ಸರ್.
ಫ್ರೆಂಡ್ಸ್ ಕೇಳ್ಬೇಕು, ನಿಜಾನಾ ಫಸ್ಟ್ ಕ್ಲಾಸ್ ಅಲ್ಲಿ ಪಾಸ್ ಆಗಿದಾರಾ? ನಿಜಾನಾ? ಓಕೆ.
ಚಾಕ್ಲೇಟ್ ಕೊಡ್ಸಿದ್ರಾ?
ನಮಸ್ತೆ ಸರ್, ಬಂದಿರೋರಿಗೆ ಎಲ್ಲರಿಗೂ thank you so much. So ಯಾರ್ಯಾರೆಲ್ಲ ಇವತ್ತು ಬಂದಿದ್ದಾರೋ thank you so much. And specially Umapathi sir, thank you so much sir. ಇವತ್ತು ನಮಗೋಸ್ಕರ ಟೈಮ್ ಕೊಟ್ಟು ಬಂದಿದ್ದೀರಾ, thank you so much sir. And all ಎಲ್ಲರೂ ಚೀಫ್ ಗೆಸ್ಟ್ ಎಲ್ರಿಗೂ thank you so much. And Ride cinema, so ನೀವೆಲ್ಲರೂ ನಿಮ್ಮ ಸಪೋರ್ಟ್ ಯಾವಾಗಲೂ ನಮಗೆ ಬೇಕು. ಆ್ಯಕ್ಚುಲಿ ಎಲ್ಲ ಸಿನಿಮಾ ಲವ್ವರ್ಸ್ಗೆ ಇದು ತುಂಬ ಇಷ್ಟ ಆಗುತ್ತೆ Ride movie. And something it's ಒಂದು ಜರ್ನಿ ಲವ್ ಸ್ಟೋರಿ. ಸೊ ಒಂದು ಜರ್ನಿ ಲವ್ ಸ್ಟೋರಿ. ಹೀರೋಯಿನ್ಗೆ ನನ್ನ ಕ್ಯಾರೆಕ್ಟರ್ ಬಗ್ಗೆ ಇದ್ರಲ್ಲಿ ಹೇಳಬೇಕಂದ್ರೆ ತುಂಬ ಸಾಫ್ಟ್ ಕ್ಯಾರೆಕ್ಟರ್. ಜರ್ನಿ ಅಂದರೆ ತುಂಬ ಇಷ್ಟ, ರೈಡ್ ಅಂದರೆ ತುಂಬ ಇಷ್ಟ. Then ಅವ್ರು ಹೇಳ್ದಂಗೆ ಯಾವ ಜಾಗಕ್ಕೆ ಹೋಗಬೇಡವೋ ಆ ಜಾಗಕ್ಕೆ ಹೋಗೋದು ಅಂದರೆ ಒಂದು ಕ್ರೇಜ್. ಸೊ ಆ ಥರ ಒಂದು ಕ್ಯಾರೆಕ್ಟರ್ ಇದ್ರ ಬಗ್ಗೆ. ಸೊ ಆ ಕ್ಯಾರೆಕ್ಟರ್ನ ತುಂಬ ಚೆನ್ನಾಗಿ ಬರ್ತಿದ್ರು ಡೈರೆಕ್ಟರ್ ಸರ್, ನನಗೆ ತುಂಬ ಚೆನ್ನಾಗಿ ಹೇಳಿದರು. So thank you so much sir, ನನಗೆ ನನ್ನ ನಂಬಿ ಆ ಕ್ಯಾರೆಕ್ಟರ್ ಕೊಟ್ಟಿದ್ದಕ್ಕೆ thank you so much sir. And also producer sir, thank you so much sir, ನೀವು ತುಂಬ ಸಪೋರ್ಟ್ ಮಾಡಿದ್ದೀರಾ. ಆ್ಯಂಡ್ ಆಲ್ಮೋಸ್ಟ್ ಯಾರು ನನಗೆ ತುಂಬ ಸಪೋರ್ಟ್ ಮಾಡಿದಾರೋ ಎಲ್ರಿಗೂ thank you so much. And ಎಲ್ರಿಗೂ ನಿಮ್ಮೆಲ್ಲರೂ ಸಪೋರ್ಟ್ ನಮಗೆ ಯಾವಾಗಲೂ ಬೇಕೇ ಬೇಕು ಅಷ್ಟೇ ನಾನು.
ಬಟ್ ಅವ್ರ ಪಾತ್ರ ಅಲ್ಟಿಮೇಟ್. ನೀವು ಸಿನಿಮಾ ನೋಡಿದಾಗ ಗೊತ್ತಾಗುತ್ತೆ.
ಓಕೆ, ಪ್ರೊಡ್ಯೂಸರ್ ಮಾತಾಡಲ್ವಾ? ಹಣ ಹಾಕೋದಷ್ಟೇನಾ?
ಆಲ್ the best. ನಮ್ಮ ಅಣ್ಣವರೇ ಇದಕ್ಕೆಲ್ಲ ಆಧಾರ, ತಿಮ್ಮೇಗೌಡರು. ಅವ್ರು ಹೇಳಿದ್ದಕ್ಕೆ ನಾನು ತೆಗೆದಿದ್ದೆ.
ತಿಮ್ಮೆ ಪ್ರೀತಿಯಿಂದ ಶುಭ ಹಾರೈಸ್ತಿದ್ದಾರೆ. Thank you so much sir. ಮಾತು.
Thank you madam. ಎಲ್ರಿಗೂ ನಮಸ್ತೆ. ಇಲ್ಲಿ ಬಂದಿರೋವಂಥ ಎಲ್ಲ ಮಾಧ್ಯಮ ಮಿತ್ರರಿಗೆ, ಹಾಗೆ ಚಿತ್ರತಂಡದ ಸುಮಾರಷ್ಟು ಜನ ಭಾಗವಹಿಸಿದಿರಿ, ಎಲ್ಲರಿಗೂ ಧನ್ಯವಾದಗಳು. ಜೊತೆಗೆ ನಮ್ಮ ಡೇರ್ ಡೆವಿಲ್ ಉಮಾಪತಿ ಗೌಡರು ಬಂದಿದ್ದಾರೆ, ಅವ್ರಿಗೂ ಕೂಡ ತುಂಬ ಖುಷಿ. ಯಾಕೆಂದರೆ ಅವ್ರು ಯಾರು ಏನೇ ಕೊಟ್ಟರು ಅದನ್ನು ತುಂಬ ತಿಟ್ಕೊಳ್ಳಲ್ಲ, ಅದ್ರ ಜೊತೆಗೆ ಸೇರಿಸಿ ಪಟ ಪಟ ಕೊಡ್ತಾರೆ. ಅಂದರೆ ನಾನು ತಮಾಷೆಗೆ ಹೇಳ್ತಾ ಇಲ್ಲ, ಅವ್ರು ಸುಮಾರಷ್ಟು ವೀಡಿಯೋಗಳನ್ನು ನಾನು ಸೋಷಿಯಲ್ ಮೀಡಿಯಾದಲ್ಲೆಲ್ಲ ನೋಡ್ತಾ ಇರ್ತೀನಿ. ಸುಮಾರಷ್ಟು ಇನ್ಸ್ಪೈರಿಂಗು ವಿಚಾರಗಳು ತುಂಬ ಇರುತ್ತೆ ಅದರಲ್ಲಿ. ಅದನ್ನು ನಾನು ಯಾಕೆಂದರೆ ನಾನೇ ಕೆಲವು ವಿಚಾರಗಳಲ್ಲಿ ಇನ್ಸ್ಪೈರ್ ಆಗಿದ್ದೀನಿ ಕೆಲವು ಮಾತಲ್ಲಿ. ಹಾಗೆ ಚಿತ್ರದ ಬಗ್ಗೆ ಮಾತಾಡಬೇಕು ಅಂದಾಗ ಇಲ್ಲಿ ಚಿತ್ರತಂಡದ ಮೊದಲನೇದಾಗಿ ನಿರ್ಮಾಪಕರು, ನಿರ್ದೇಶಕರು, ನಾಯಕ ನಾಯಕಿ, ಆಮೇಲೆ ನಮ್ಮ ನೀರಜ್ ಅವರಿದ್ದಾರೆ, ಆಮೇಲೆ ಇತರೆ ಟೆಕ್ನಿಷಿಯನ್ಸ್ ಎಲ್ಲ ಇದ್ದಾರೆ. ಸಿನಿಮಾ ಇವರು ವೆರೈಟಿ ಆಫ್ ಸಾಂಗ್ ತೋರಿಸಿದ್ರು. ಅಂದರೆ ಒಂದು ಡ್ಯುಯೆಟ್ ಇರ್ಬೋದು, ಒಂದು ಎಮೋಷನ್ ಸಾಂಗ್ ಇರ್ಬೋದು, ಅಥವಾ ಇನ್ನೊಂದೇನು ಒಂದು ಪಾಪ್ ಸಾಂಗ್ ರೀತಿ ಸುಮಾರಷ್ಟು ವರ್ಕ್ ಗೊತ್ತಾಗುತ್ತೆ. ಅಂದರೆ ಒಂದು ಕ್ರಿಯೇಟಿವ್ ಆಗಿ ಏನೇನು ಒಂದು ಪ್ರಯತ್ನ ಮಾಡ್ಬೋದು, ಆ ಒಂದೆಲ್ಲ ಪ್ರಯತ್ನಗಳನ್ನು ಈ ಚಿತ್ರತಂಡ ಮಾಡಿದೆ ಅಂದ್ಕೊಳ್ತೀನಿ. ಜೊತೆಗೆ ಟ್ರೈಲರು ಕೂಡ ಅದೇ ಮೇಡಮ್ ಹೇಳಿದಾಗೆ ರೈಡ್ ಅಂದಾಗ ಸುಮಾರಷ್ಟು ಡೈರೆಕ್ಟರ್ ಕೂಡ ಒಂದಿಷ್ಟು ಕತೆಗಳನ್ನು ಹೇಳಿದರು. ಆದರೆ ಲಾಸ್ಟಿಗೆ ಏನು ಅನ್ನೋದು ಈ ಪತ್ರಕರ್ತರು ಬರೀತಾರಲ್ಲ, ಲಾಸ್ಟ್ ಎಂಡಲ್ಲಿ ಏನು ಅನ್ನೋದು ಟ್ವಿಸ್ಟ್, ಆ ಥರ ಲಾಸ್ಟ್ ಎಂಡಲ್ಲಿ ಒಂದಿಷ್ಟು ಟ್ವಿಸ್ಟ್ ಇಟ್ಟಿದ್ದಾರೆ. Thank you. ಅಂದರೆ ಇವತ್ತು ಒಳ್ಳೆ ಸಿನಿಮಾಗಳು ಬಂದಾಗ ಖಂಡಿತವಾಗೂ ಜನ ನೋಡ್ತಾರೆ ಅನ್ನೋ ಒಂದು ದೊಡ್ಡ ಅಭಿಪ್ರಾಯ ಯಾವಾಗಲೂ ಇರುತ್ತೆ. ಈಗ ನಾವು ಸಿನಿಮಾ ಮಾಡಿದಾಗಲೂ ಅಷ್ಟೇ, ಅಂದರೆ ಒಂದಿಷ್ಟು ಮಾಧ್ಯಮ ಮಿತ್ರರು ಹೊರಗಡೆ ನೋಡಿದಂಥವ್ರು ಒಂದು ಒಳ್ಳೆ ಸಿನಿಮಾ ಮಾಡಿದ್ದೀವಿ ಅಂತ ಬೆನ್ ತಟ್ಟಿದ್ರು. ಅದೇ ರೀತಿ ನಿಮ್ಮ ಸಿನಿಮಾಗೂ ಕೂಡ ಖಂಡಿತವಾಗೂ ಈಗಂತೂ ಸಿನಿಮಾ ನೋಡೋ ಅಂಥ ಒಂದು ಈಗೇನೊಂದು ಆ ಒಂದು ಮಾಪ್ ಶುರುವಾಗಿದೆ ಈಗ ಆಗಸ್ಟ್ ತಿಂಗಳ ನಂತರದಿಂದ. ಹಾಗಾಗಿ ನಿಮ್ಮ ಸಿನಿಮಾನೂ ಆದಷ್ಟು ಬೇಗ ಬರಲಿ, ಎಲ್ಲರಿಗೂ ಚಿತ್ರತಂಡಕ್ಕೆ ತುಂಬ ದೊಡ್ಡ ಮಟ್ಟದಲ್ಲಿ ಒಳ್ಳೇದಾಗಲಿ. ಆದರೆ ಒಂದು ಮಾತು ಹೇಳ್ತೀನಿ, ಅಂದರೆ ಏನಂದರೆ ಈಗ ದೊಡ್ಡ ದೊಡ್ಡ ಸ್ಟಾರ್ ಇರ್ಬೋದು ಅಥವಾ ಸ್ಟಾರ್ ನಿರ್ಮಾಪಕರಿಗೆ ಅಲ್ಲಿ ಒಳ್ಳೆ ಸಿನಿಮಾ ಮಾಡೋದಷ್ಟೇ ದೊಡ್ಡ ಟಾರ್ಗೆಟ್ ಇರುತ್ತೆ. ಅವ್ರಿಗೆ ಒಳ್ಳೆ ಸಿನಿಮಾ ಮಾಡಬೇಕು ಅಷ್ಟೇ ಟಾರ್ಗೆಟ್. ಬಟ್ ಹೊಸಬ್ರಿಗೆ ಹಾಗಲ್ಲ, ಒಳ್ಳೆ ಸಿನಿಮಾದ ಜೊತೆಗೆ ಜನಕ್ಕೆ ಹೋಗಿ ತಲುಪಿಸೋ ಅಂಥದ್ದು, ನೋಡ್ತಾರ ನೋಡಲ್ಲ ಅನ್ನೋ ಒಂದು ಭಯ, ಎಷ್ಟೇ ಒಳ್ಳೆ ಸಿನಿಮಾ ಮಾಡಿದ್ರು ಇವೆಲ್ಲ ಭಯದ ಜೊತೆಗೆ ಸಿನಿಮಾ ಮಾಡಬೇಕು. ಹಾಗಾಗಿ ಆ ಭಯ, ಆ ಶ್ರದ್ಧೆ ಇವೆಲ್ಲವೂ ಇಟ್ಕೊಂಡು ಖಂಡಿತವಾಗೂ ಒಳ್ಳೆ ಸಿನಿಮಾ ಮಾಡಿದರೆ, ಕರೆಕ್ಟಾಗಿ ಅದನ್ನು ರೀಚ್ ಮಾಡಿಸಿ ಒಳ್ಳೆ ಟೈಮಿಗೆ ರಿಲೀಸ್ ಮಾಡಿದರೆ ಖಂಡಿತವಾಗೂ ದೊಡ್ಡ ಯಶಸ್ಸಾಗುತ್ತೆ ಅನ್ನೋ ಒಂದು ದೊಡ್ಡ ನಂಬಿಕೆ ಇದೆ. Once again all the best. ಆದರೆ ಅವಾಗಿಂದ ನಂಗೊಂದು ಗಿಲ್ಟ್ ಏನಂತಂದರೆ, ಹೀರೋ ಹೀರೋಯಿನ್ ದೂರ ಮಾಡಿ ನಾನು ಮಧ್ಯಕ್ಕೆ ಕೂತ್ಬಿಟ್ಟಿದ್ದೀನಿ. ಈ ಕಡೆ ಬನ್ನಿರಿ ನೀವು ಸ್ವಲ್ಪ, ಯಾಕಾರ ಬನ್ರಿ ಬನ್ರಿ. Thank you so much.
Okay Gauri ಅವರೇ, thank you.
ಶುಭ ಮಧ್ಯಾಹ್ನ. ಇವತ್ತು ಏನು ಸರ್ವಪಲ್ಲಿ ರಾಧಾಕೃಷ್ಣ ಅವರ ಹುಟ್ಟುಹಬ್ಬದ ದಿನ, ಗುರುಗಳ ಏನು ದಿನ ಅಂತಲೇ ನಾವು. ಅದೇ ರೀತಿ ಇವತ್ತಿನ ದಿವಸ ರೈಡ್ ಸಿನಿಮಾದ ಏನು ಟ್ರೈಲರ್ ಬಿಡುಗಡೆ ಇರ್ಬೋದು ಹಾಗೂ ಸಾಂಗ್ ಬಿಡುಗಡೆ ಇರ್ಬೋದು. ಈ ಕಾರ್ಯಕ್ರಮಕ್ಕೆ ನಾನು ಬರೋದಕ್ಕೆ ಮೂಲ ಕಾರಣ ಬಂದು ನಮ್ಮ ಚೇತು, ನನ್ನ ಅತ್ತೆ ಮಗ, ಅದೇ ರೀತಿ ನಮ್ಮ ವೇದಣ್ಣ ಅವರು, ಮತ್ತು ಮುಖ್ಯವಾಗಿ ನಮ್ಮ ತಾಯಿ ಊರು ಬಂದು ರಾಮೋಹಳ್ಳಿ. ಸೊ ನಮ್ಮ ತಾಯಿ ಊರನ್ನ ಬಿಟ್ಕೊಡೋಕ್ಕಾಗಲ್ವೇ? ಸೊ ಹಾಗಾಗಿ ಅದು ರಾಮೋಹಳ್ಳಿ ಇವಾಗ ರಾಮು ಪಟ್ನ ಆಗ್ಬಿಟ್ಟಿದೆ. ಯಾಕಂದರೆ ಇವಾಗ ಎಕರೆ ಲೆಕ್ಕದಲ್ಲಿ ಇದ್ದಿದ್ದ ಜಮೀನು ಇವತ್ತು ಸ್ಕ್ವೇರ್ ಫೀಟ್ ಲೆಕ್ಕಕ್ಕೆ ಹೋಗಿದೆ. ಅದೇ ರೀತಿ ಆ ಊರಿನ ಪ್ರತಿಭೆ ವೆಂಕಟೇಶ್ ಅವರು ನಮ್ಮ ರಾಮಕೃಷ್ಣ ಅವರ ಮಗ. ರೈಡ್ ಅನ್ನೋ ಒಂದು ಸಿನಿಮಾ ಅಂತೇಳಿ ಇವತ್ತು ಏನು ಒಂದು ಟ್ರೈಲರ್ ಲಾಂಚ್ ಇರ್ಬೋದು, ಸಾಂಗ್ ಲಾಂಚ್ ಮಾಡಿದ್ದಾರೆ. ಜನ ಎಲ್ಲರಿಗೂ ಬೆಂತಟ್ತಾರೆ. ಆದರೆ ಎಲ್ಲಿ ನಾವು ಜನಕ್ಕೆ ರೀಚ್ ಆಗೋದ್ರಲ್ಲಿ ಕೊರತೆ ಉಂಟು ಮಾಡ್ಕೋತೀವಿ, ಅಲ್ಲಿ ಸ್ವಲ್ಪ ಕುಂಠಿತ ಆಗ್ತದೆ. ಒಂದು ಸಿನಿಮಾ ಮಾಡೋದು ಕಷ್ಟ, ಅದ್ರ ಜೊತೆಲಿ ಜನಗಳಿಗೆ ತಲುಪಿಸುವಂಥದ್ದು ಇನ್ನೂ ದೊಡ್ಡ ಕಷ್ಟ ಇರ್ತದೆ. ನಾನು ಸಿನಿಮಾ ತಂಡದವ್ರಿಗೆ ಕೇಳ್ಕೊಳ್ಳೋದಿಷ್ಟೇ, ಸಿನಿಮಾ ಮಾಡಿಬಿಟ್ಟಿದ್ದೀವಿ, ರಿಲೀಸ್ ಮಾಡ್ತೀವಿ ಅಂತ ಆ ಥರ ಪಡೋಕೆ ಹೋಗ್ಬೇಡಿ. ಪ್ರಮೋಷನ್ ಅನ್ನೋದು ಸಿನಿಮಾ ಏನು ಮಾಡಿರ್ತೀರೋ ಅದಕ್ಕಿಂತ ಹತ್ತರಷ್ಟು ಕಷ್ಟ ಇರ್ತದೆ. ಏಕೆಂದರೆ ಯಾವುದೇ ಸಿನಿಮಾ ಮಾಡೋರು ಸುಮಾರು 2015ರಲ್ಲಿ ಸಿನಿಮಾ ಮಾಡಬೇಕು ಅಂತ ನಾನು ತೀರ್ಮಾನ ತಗೊಂಡು ಬ್ಯಾನರ್ ಲಾಂಚ್ ಮಾಡಿದಾಗ ಯಾವ ಸಿನಿಮಾ ನಿಂತೋಗಿತ್ತು ಆ ಸಿನಿಮಾನೇ ತಗೊಂಡು ಕೊನೆಗೆ ರಿಲೀಸ್ ಮಾಡಿ ಆ ಸಿನಿಮಾಯಿಂದನೇ ಒಳ್ಳೆ ಹೆಸರು ಬಂತು. ಯಾಕೆ ಈ ಮಾತು ಹೇಳ್ತೀನಿ ಅಂದರೆ, ನಮಗೆ ಇಂಟ್ರೆಸ್ಟ್ ಇರಬೇಕು, ಯಾವ ಕೆಲಸ ಮಾಡ್ತೀವಿ ಶ್ರದ್ಧೆ ಭಕ್ತಿ ಇರಬೇಕು. ಯಾರಿಗೇನು ಬೇಕಾದ್ರೂ ಕಾಣಲಿ, ನಮಗೆ ಬದುಕು ಮಾತ್ರ ಕಾಣಬೇಕು. ಹಂಗಿದ್ದಾಗ ಮಾತ್ರ ನಾವು ಬದುಕಕ್ಕೆ ಸಾಧ್ಯ ಆಗ್ತದೆ. ಎರಡು ವರ್ಗದ ಜನ ಇರ್ತಾರೆ, ಒಂದು ಉದಾಹರಣೆಯಾಗಿ ಹುಟ್ಟಿರುವಂಥವ್ರು, ಇನ್ನೊಂದು ಎಚ್ಚರಿಕೆಯಾಗಿ ಹುಟ್ಟಿರ್ತಕ್ಕಂಥ ಜನ. ನಾವು ಯಾವತ್ತೂ ಇನ್ನೊಬ್ರಿಗೆ ಉದಾಹರಣೆ ಆಗಿರಬೇಕು ಹೊರತು ನಮ್ಮ ಜೀವನ ಇನ್ನೊಬ್ರಿಗೆ ಎಚ್ಚರಿಕೆ ಆಗಿರಬಾರ್ದು. ಈ ಸಿನಿಮಾ ತಂಡ ಇನ್ನೊಬ್ಬರಿಗೆ ಉದಾಹರಣೆಗಿರಲಿ ಅಂತ ನಾನು ಪ್ರತಿಯೊಬ್ಬರಲ್ಲೂ ಕೇಳ್ಕೊತೀನಿ, ಆ ದೇವರಲ್ಲೂ ಕೇಳ್ಕೊತೀನಿ. ವೆಂಕಿ ಮತ್ತು thanvi, ನನಗೆ ಹುಡುಗಿದ್ ಭಾಳ ಖುಷಿಯಾಗಿದ್ದೇನು ಅಂದರೆ, ನಾವು ಗೆಲ್ಲೋವರೆಗೂ ನಮ್ಮ ಚೇರ್ ನಾವೇ ಹಾಕ್ಕೋಬೇಕು, ನಮ್ಮ ಕಾಳೆ ನಾವೇ ಊದ್ಕೋಬೇಕು, ನಮ್ಮ ಕಾರ್ಪೆಟ್ ನಾವೇ ಹಾಕ್ಕೋಬೇಕು. Very good, keep it up. ಯಾಕೆಂದರೆ ನಾವು ಬೆಳೆಯೋವರೆಗೂ ನಮ್ಮ ಜೊತೆಲಿ ಯಾರೂ ಬರಲ್ಲ, ಬೆಳೆದಾದ್ಮೇಲೆ ಎಲ್ಲರೂ ಬರ್ತಾರೆ. ಅದು ಇನ್ನೊಬ್ಬರು ತಪ್ಪು ಅಂತಲ್ಲ, ಜಗದ ನಿಯಮ ಅದು. ಅದೇ ರೀತಿ ವೆಂಕಿ ನಮ್ಮಪ್ಪನೇ ಪ್ರೊಡ್ಯೂಸರು, ನಮ್ಮಪ್ಪನೇ ಡಿಸ್ಟ್ರಿಬ್ಯೂಟ್ರು ಅಂತ ಯಾವುದೇ ಕಾರಣಕ್ಕೂ ರಿಲ್ಯಾಕ್ಸ್ ಆಗೋಂಗಿಲ್ಲ. ಯಾಕೆಂದರೆ ನೀನು ಪುಣ್ಯ ಮಾಡಿದ್ಯಪ್ಪ, ನಿಮ್ಮ ತಂದೆಗೆ ಸನ್ ಸ್ಟ್ರೋಕ್ ಇದೆ. ಯಾಕೆ ಮಾತು ಹೇಳ್ತೀನಿ ಅಂದರೆ, ನಿಮ್ಮ ಏನು ತಂದೆ ಆಸೆನೋ ಒಬ್ಬ ಒಳ್ಳೆ ಹೀರೋ ಆಗಿ ನಿಲ್ಲಬೇಕು ಅನ್ನೋದು, ನಿಮ್ಮ ತಂದೆ ಆಸೆ ನೆರವೇರಿಸೋದ್ರ ಜೊತೆಲಿ ಸಿನಿಮಾದ ಜವಾಬ್ದಾರಿನೂ ನಿನ್ನ ಮೇಲೆ ಇರ್ತದೆ. ರಿಲ್ಯಾಕ್ಸ್ ಆಗೋಂಗಿಲ್ಲ. ಎಕ್ಸಾಮಲ್ಲಿ ಫಸ್ಟ್ ಕ್ಲಾಸ್ ಬಂದಿರ್ಬೋದು, ಆದರೆ ಸಿನಿಮಾ ಅನ್ನೋ ಲೈಫಲ್ಲಿ ಇನ್ನು ನೀನು ಬಡ್ಡಿಂಗ್ ಸ್ಟಾರು. ತುಂಬ ರಿಲ್ಯಾಕ್ಸ್ ಆಗಿ ಇರೋದಲ್ಲದೆ ತುಂಬ ಜವಾಬ್ದಾರಿಯಿಂದ ನಡ್ಕೋಬೇಕಾಗ್ತದೆ. ಯಾಕೆ ಮಾತು ಹೇಳ್ತೀನಿ ಅಂದರೆ, ನಾನು ಅವಾಗಲೇ ಹೇಳಿದ್ನಲ್ಲ, ಉದಾಹರಣೆ ಆಗಕ್ಕೆ ಒಂದಷ್ಟು ಜನ ಹುಟ್ಟಿರ್ತಾರೆ, ಎಚ್ಚರಿಕೆ ಆಗಕ್ಕೆ ಒಂದಷ್ಟು ಜನ ಹುಟ್ಟಿರ್ತಾರೆ. ನೀನು ಉದಾಹರಣೆ ಆಗಕ್ಕೆ ಹುಟ್ಟಿದ್ಯಾ ಅಂತ ಭಾವಿಸಿ ನೀನು ಎಚ್ಚರಿಕೆಯಿಂದ ಸಿನಿಮಾ ಪ್ರಮೋಷನ್ ಮಾಡಬೇಕಾಗ್ತದೆ. ಅದೇ ರೀತಿ ರಾಮಕೃಷ್ಣನವರು ಪ್ರೊಡ್ಯೂಸರು, ಇನ್ನು ಡೈರೆಕ್ಟ್ರು ಭಾನು ತೇಜು ಅವರು, ನೀವೆಲ್ಲರೂ ಅಷ್ಟೇ ಇಲ್ಲಿವರೆಗೂ ಏನು ಕಷ್ಟಪಟ್ಟಿದ್ದೀರಾ, ಇನ್ನು ಮುಂದಕ್ಕೆ ಕಷ್ಟಪಟ್ಟು ಮಾಧ್ಯಮ ಮಿತ್ರರ ಆಶೀರ್ವಾದ ಸಹಕಾರ ಇರಲಿ, ಜನಗಳ ಸಹಕಾರ ಇರಲಿ. ಕಾಲೇಜ್ ಟು ಕಾಲೇಜ್ ಹೋಗಿ, ಇವಾಗೇನು ಫೆಸ್ಟ್ಗಳು ಸ್ಟಾರ್ಟ್ ಆಗ್ತದೆ, ಪ್ರತಿಯೊಂದು ಕಾಲೇಜ್ಗೂ ಹೋಗಿ ಪಿಚ್ ಮಾಡಿ ಅದೇ ರೀತಿ ಸಾಂಗ್ಸ್ನ ರೀಚ್ ಮಾಡೋದ್ರಲ್ಲಿ ಶ್ರಮ ವಹಿಸ್ಬೇಕಾಗ್ತದೆ. ಯಾವುದೇ ಒಂದು ಕಂಟೆಂಟ್ ಬಿಟ್ಟಾಗಲೂ ಕೂಡ ನಾವೇನು ಮಾಡ್ತೀವಿ ಅಂದರೆ, ಎಷ್ಟು ವ್ಯೂಸ್ ಹೋಯ್ತು, ರಿವ್ಯೂಸ್ ಏನು ಬಂತು, ಕ್ರಿಟಿಕ್ಸ್ ಏನು ಬಂತು ಅಂತ ನೋಡ್ತೀವಿ. ಯಾಕೆಂದರೆ ಸಿನಿಮಾ ರಿಲೀಸ್ ಆಗೋಷ್ಟರಲ್ಲಿ ಅದನ್ನೆಲ್ಲ ಕರೆಕ್ಟ್ ಮಾಡಿಕೊಂಡು ಜನಗಳ ಮುಂದೆ ಬರಬೇಕಾ ಅಂತ ಒಂದು ಲೆಕ್ಕಾಚಾರ ಇರ್ತದೆ. ಇದೇ ಉಪಾಧ್ಯಕ್ಷ ಸಿನಿಮಾ ಮಾಡಿದಾಗ ನಾನು ದೊಡ್ಡ ಹೀರೋಗಳ ಸಿನಿಮಾ ಮಾತ್ರ ಮಾಡ್ಕೊಂಡು ಬಂದಿದ್ದೆ. ಸುಮ್ಮನೆ ಹಿಂಗೇನೋ ಒಂದು ಮಾತು ಬಂದಾಗ ಅವಾಗ ನಾನು ತೀರ್ಮಾನ ತಗೊಂಡಿದ್ದೇನು ಅಂದರೆ, ಯಾಕೆ ಸ್ಟಾರ್ನ ಹುಟ್ಟಾಕಕ್ಕಾಗಲ್ಲ ಅಂತೇಳಿ ನ್ಯಾಚುರಲ್ ಸ್ಟಾರ್ ಅಂತೇಳಿ ಚಿಕ್ಕಣ್ಣನ್ನ ಹೀರೋ ಮಾಡಿದ್ವಿ. ಏಕೆಂದರೆ ಚಿಕ್ಕಣ್ಣನಿಗೆ ಶ್ರದ್ಧೆ ಇತ್ತು. ಇದೇ ಒಂದು ರೇಣುಕಾಂಬ ಸ್ಟುಡಿಯೋ ಅಲ್ಲಿ ಫಸ್ಟ್ ಸಿನಿಮಾ ನೋಡಿದ್ವಿ, ಭಾಳ ಖುಷಿ ಆಯಿತು. ಸುಮಾರು 8ರಿಂದ 9 ಸಲ ಸಿನಿಮಾ ನೋಡಿ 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 ಕರೆಕ್ಷನ್ ಮಾಡಿ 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 ಫೈನಲ್ ವರ್ಷನ್ ಬಂದಿತ್ತು. ಯಾಕೆ ಮಾತು ಹೇಳ್ತೀನಿ ಅಂದರೆ, ನೀವು ಸಿನಿಮಾ ತಂಡದವ್ರು ನೋಡಿದಾಗ ಎತ್ತವ್ರಿಗೆ ಹೆಗ್ಣ ಮುದ್ದು ಅಂದಂಗೆ, ಅದು ಬಿಟ್ಟು ಇನ್ನೊಂದು ವರ್ಗದ ಜನನ ಕರ್ಕೊಂಬಂದು ಕೂರಿಸಿ ನೀವು ಸಿನಿಮಾನ ತೋರಿಸಿ ರಿಲೀಸ್ ಮಾಡೋಕ್ಕೆ ಆತರ ಪಡಬೇಡಿ. ಆದಷ್ಟು ರಿಲ್ಯಾಕ್ಸ್ ಆಗಿ ಕೂತ್ಕೊಂಡು ಎಲ್ಲೆಲ್ಲಿ ಏನೇನು ಕರೆಕ್ಷನ್ ಮಾಡ್ಕೋಬೋದು ಮಾಡಿ. ಏಕೆಂದರೆ ಎಲ್ಲರೂ ಅಷ್ಟೇ ಸಿನಿಮಾ ಮಾಡೋದು ಗೆಲ್ಲಬೇಕು, ಜನಗಳ ಮನಸ್ಸು ಸಂಪಾದನೆ ಮಾಡಬೇಕು, ಅವ್ರು ಖುಷಿ ಪಡಬೇಕು ಅಂತೇಳಿ ಸಿನಿಮಾ ಮಾಡ್ತೀವಿ. ಕೆಲವೊಂದಷ್ಟು ಸಿನಿಮಾ ಮಾತ್ರ ಆ ರೀತಿ ಅಂದ್ಕೊಂಡಂಗೆ ರೀಚ್ ಆಗ್ತಾರೆ. ಇನ್ನು ಕೆಲವೊಬ್ರಿಗೆ ಪಾಪ ಕಾರಣಾಂತರಗಳಿಂದ ಆಗಲ್ಲ. ನಿಮ್ಮ ಸಿನಿಮಾನೂ ಕೂಡ ಜನಗಳಿಗೆ ರೀಚ್ ಆಗಿ ಜನಗಳ ಆಶೀರ್ವಾದ ಪಡಲಿಕ್ಕೆ ನೀವೇನು ಶ್ರಮ ವಹಿಸ್ಬೇಕು, ವಹಿಸಲೇಬೇಕು. ಇಲ್ಲಿ ಕೆಟ್ಟ ಸಿನಿಮಾ ಒಳ್ಳೆ ಸಿನಿಮಾ ಅನ್ನೋದಿಲ್ಲ. ಸೊ ನಮ್ಮ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ಕೆಟ್ಟ ಕತೆ ಒಳ್ಳೆ ಕತೆ ಅನ್ನೋದು ಇಲ್ಲ. ಇಲ್ಲಿ ಒಳ್ಳೆ ನಿರ್ದೇಶಕ ಕೆಟ್ಟ ನಿರ್ದೇಶಕ ಅನ್ನೋದು ಮಾತ್ರ ಇರೋದು. ಏನು ಸಿನಿಮಾ ಜವಾಬ್ದಾರಿ ಇರ್ತದೆ, ನಿಮ್ಮ ಜವಾಬ್ದಾರಿ ಆಗಿರ್ತದೆ. ಸೊ ಇವತ್ತೇನು ನಾವೆಲ್ಲ ಬಂದಿದ್ದೀವಿ, ಈ ಸಿನಿಮಾಗೆ ಹಾರೈಸಿದ್ದೀವಿ. ಅದೇ ರೀತಿ ವೇದಿಕೆ ಮೇಲೆ ಸಾಕಷ್ಟು ಜನ ಗಣ್ಯರು ಕೂತಿದ್ದಾರೆ. ಅದೇ ರೀತಿ ನಮ್ಮ ಕೆರೆಬೇಟೆ ಹೀರೋ ಗೌರಿಶಂಕರ್ ಅವರು ಇದ್ದಾರೆ. ಅವರು ಅಷ್ಟೇ ಸಿನಿಮಾ ಮಾಡಿದ್ಮೇಲೆ ಸುಮ್ಮನೆ ಕೂತ್ಕೊಳ್ಳಿಲ್ಲ. ಥಿಯೇಟರ್ಗಳು ಸಿಗಬೇಕಾದ್ರೂ ಅಷ್ಟೇ ಹೋರಾಟ ಮಾಡಿ ಕಿತ್ಕೊಂಡ್ರು, ಆದಷ್ಟು ಜನಗಳ ಪ್ರಶಂಸೆ ಸಂಪಾದನೆ ಮಾಡಿದ್ರು. ಅವ್ರ ಸಹಕಾರ ಆಶೀರ್ವಾದನೂ ನಿಮ್ಮ ಜೊತೆಲಿರಲಿ. ಹಾಗೂ ವೇದಿಕೆ ಮುಂಭಾಗ ಆಸೀನರಾಗಿರೋ ಎಲ್ಲ ಹಿರಿಯರು ಮತ್ತು ಯೂತ್ಸ್ ಹಿಂದ್ಗಡೆ ಕೂತ್ಕೊಂಡು ಕಿರ್ಚಾಡ್ತಾ ಇದ್ರಲ್ಲ, ಥಿಯೇಟ್ರಲ್ಲೂ ಹಿಂಗೇ ಕಿರ್ಚಾಡಬೇಕು. ಹೆಂಗೆ ಅಂದರೆ ಸೀಲಿಂಗ್ ಕಿತ್ತೋಗೋವರೆಗೂ ನೀವು ಕಿರ್ಚಾಡಬೇಕು. ನಿಮ್ಮ ಸಹಕಾರ ನಿಮ್ಮ ಫೋನ್ ಸ್ಟೇಟಸಲ್ಲಿ ಸಿನಿಮಾ ರಿಲೀಸ್ ಆಗೋವರೆಗೂ ಈ ಸಿನಿಮಾ ಸ್ಟೇಟಸ್ಗಳು ಹಾಕ್ಕೊಂಡು ಗೆಲ್ಸೋವರೆಗೂ ನಿಮ್ಮ ಹೋರಾಟ ಇರಲಿ. Thank you, thank you, all the very best.
ಸ್ನೇಹಿತರಾದಂಥ ಪ್ರೊಡ್ಯೂಸರ್ ರಾಮಕೃಷ್ಣಪ್ಪ ಅವರೇ, ಚೇತನ್ ಅವರೇ ಹಾಗೂ ವೇದಿಕೆ ಮೇಲೆ ಇರ್ತಕ್ಕಂಥ ಈಗ ನಮ್ಮ ಡೈರೆಕ್ಟರ್ ಅವರು ಸಹ ನಮ್ಮೂರಲ್ಲೇ ಭಾನು ಸರ್ ಅವರು ಇದು ಮೊದಲನೇ ಅಸಿಸ್ಟೆಂಟಾಗಿ ಕೆಲಸ ಮಾಡಿಕೊಂಡು ಇದು ಮಾಡ್ತಾ ಹೀರೋ ಹೀರೋಯಿನ್ನು ಅವರು ಸಹ ಅವ್ರ ಭವಿಷ್ಯ ಚೆನ್ನಾಗಲಿ, ಮುಂದೆ ಇನ್ನಷ್ಟು ಸಿನಿಮಾಗಳು ತೆಗೀಲಿ, ಇನ್ನಷ್ಟು ಸಿನಿಮಾಗಳಲ್ಲಿ ಅವ್ರಿಗೆ ಅವಕಾಶ ಸಿಗಲಿ ಅಂತೇಳಿ ಈ ಒಂದು ಇದರಲ್ಲಿ ಕನ್ನಡ ಸಿನಿಮಾಗಳು ಇವತ್ತು ತುಂಬ ನೋಡೋದೇ ಕಷ್ಟ ಆಗಿದೆ. ಬಟ್ ಚೆನ್ನಾಗಿದ್ದಾಗ ಸಿನಿಮಾ ಹುಡ್ಕೊಂಬಂದು ನೋಡ್ತಾರೆ, ಅದಂತ ಇದು ಮಾಡ್ತೀನಿ. ಇಂಥ ಎಲ್ಲ ಇಲ್ಲ ಇದರಲ್ಲಿ ಏನು ಯಶಸ್ವಿ ಆಗ್ಬೋದು. ಸಿನಿಮಾದಲ್ಲಿ ಯಶಸ್ವಿ ತುಂಬ ಕಷ್ಟ. ಅದ್ರಾಗೆ ನಮ್ಮ ಮಾದರಿ ಆಗಿರೋ ಉಮಾಪತಿಯವರು, ಅದೇ ರೀತಿ ಉಮಾಪತಿಯವ್ರ ಥರ ನಮ್ಮ ರಾಮಕೃಷ್ಣಪ್ಪರು ಸಹ ಬೆಳೀಲಿ ಅಂತೇಳಿ ಹಾರೈಸಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.
Thanks. Songs ಹೆಂಗಿದೆ ಮೇಡಮ್?
ನನಗೆ ತುಂಬಾ ಇಷ್ಟ ಆಯ್ತು. ಸೊ ಹೇಗಿದೆ ಸಾಂಗು?
ಎಲ್ಲರಿಗೂ ಎಲ್ಲರಿಗೂ ಇಷ್ಟ ಆಯ್ತಾ? Thank you sir, thank you. ಜಾಸ್ತಿ ಕಂಪ್ಯೂಟರೈಸ್ ಯಾವುದು ಮಾಡಿಲ್ಲ, ಎಲ್ಲ ಲೈವ್ ಇನ್ಸ್ಟ್ರೂಮೆಂಟ್ಸ್ ಮಾಡಿ. ರೀ ರೆಕಾರ್ಡಿಂಗು ಅಷ್ಟೇ. ರೀ ರೆಕಾರ್ಡಿಂಗ್ ನಮ್ಮ ಮಗ ಉತ್ತಮ್ ಕುಮಾರ್ ಅಂತ ಅಲ್ಲಿದ್ದಾರೆ, ಅವರೇ RR ಎಲ್ಲ ಮಾಡಿದ್ದು. ಮ್ಯೂಸಿಕ್ ಎಲ್ಲ ನಾನು ಕಂಪೋಸ್ ಮಾಡಿದ್ದು. ಸೊ 6 ಸಾಂಗ್ ಇದೆ, 6 ಸಾಂಗ್ ತುಂಬ ಚೆನ್ನಾಗಿ ಬಂದಿದೆ ಅಂತ ಅನಿಸ್ತಾ ಇದೆ. ಮಿಕ್ಕಿದ್ದೆಲ್ಲ ನಿಮ್ಮ ಕೈಯಲ್ಲಿದೆ, ಗೆಲ್ಲಿಸ್ಬೇಕು. Thank you, thank you much.
ಯಾರು ಸ್ಟಾರ್ ಕ್ಯಾಸ್ಟ್ ಇಲ್ಲ, ಬಟ್ ಉಮಾಪತಿ ಸರು ತುಂಬ ಹೊಸಬ್ರಿಗೆ ಇಷ್ಟು ಬಂದು ಕೂತ್ಕೊಂಡು ಇಷ್ಟು ಪೇಷನ್ಸಲ್ಲಿ ಇಷ್ಟು ಸಪೋರ್ಟ್ ಮಾಡ್ತಾರೆ, ತುಂಬ ಖುಷಿ ಆಯಿತು. ಪ್ರತಿಯೊಂದು ಸಿನಿಮಾನ ಆ್ಯಕ್ಚುಲಿ ಬೆಳೆಸೋದು ಹೇಗೆ ಅಂದರೆ, ನಮ್ಮ ಸಿನಿಮಾದವರು ಸಪೋರ್ಟ್ ಮಾಡಿದ್ರೆ ಖಂಡಿತ ಆಗುತ್ತೆ. ಉಮಾಪತಿ ಸರ್ಗಿರುವಂಥ ಪೇಷನ್ಸು ಎಲ್ಲ ಆರ್ಟಿಸ್ಟ್, ಎಲ್ಲ ಪ್ರೊಡ್ಯೂಸರ್ಸ್ಗಿದ್ರೆ ಕನ್ನಡ ಸಿನಿಮಾ ಇಂಡಸ್ಟ್ರಿ ಎಲ್ಲೋ ಹೋಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ನಮ್ಮ ಭಾನು ಸರು ಅವರು ಒಂದು ಸಿನಿಮಾದಲ್ಲಿ ಕೋ ಡೈರೆಕ್ಟರ್ ಆಗಿ ಪರಿಚಯ ಆಗ್ತಾರೆ. ಇವತ್ತು ಒಂದು ಸಿನಿಮಾ ಡೈರೆಕ್ಷನ್ ಮಾಡಿ ಆ ಸ್ಟೇಜ್ನ ಶೇರ್ ಮಾಡ್ತಾ ಇದೀವಿ, ಅದು ಇನ್ನೂ ಖುಷಿ. ಮತ್ತು ವೆಂಕಟೇಶ್ ಒಳ್ಳೆ ಆರ್ಟಿಸ್ಟು, ಅಪ್ಕಮಿಂಗ್ ಹೀರೋ, ಆ ಹೋಪ್ ನನಗಿದೆ, ಒಳ್ಳೆ ಹಾರ್ಡ್ ವರ್ಕರು. ಮತ್ತು ನಮ್ಮ ಹೀರೋಯಿನ್ ಕೂಡ ಒಳ್ಳೆ ಆರ್ಟಿಸ್ಟು, ತುಂಬ ಎಫರ್ಟ್ ಹಾಕ್ತಾರೆ. ಮತ್ತು ಇವರು ಆ್ಯಕ್ಚುಲಿ ಒಳ್ಳೆ ಆರ್ಟಿಸ್ಟು, ಸಾಂಗಲ್ಲಿ ತುಂಬ ಚೆನ್ನಾಗಿ ಕಾಣಿಸಿದ್ರಿ. Thank you, cinema ಒಳ್ಳೇದಾಗಲಿ. Thank you, all the best.
Thank you so much Kishore. And last but not least, ತುಂಬ ಒಳ್ಳೆ ಮಾತುಗಳನ್ನ ಆಡಿದ್ರು ಡೈರೆಕ್ಟರು ನೀರಜ್ ಬಗ್ಗೆ. ನೀರಜ್ ಯೂಟ್ಯೂಬರ್ ಆಗಿ ಎಲ್ರಿಗೂ ಪರಿಚಯ, ಆ್ಯಂಕರ್ ಆಗಿ. ಸೊ ನಿಮ್ಮ ಪಾತ್ರದ ಬಗ್ಗೆ ಹೇಳಿ.
ಎಲ್ರಿಗೂ ನಮಸ್ಕಾರ. ಇವತ್ತು ಅಲ್ಲಿಂದ ಇವತ್ತು ಇಲ್ಲಿಗೆ ಬಂದಿದ್ದೀನಿ. ಕ್ವಶನ್ಸ್ ಕೇಳ್ತಿದ್ದೆ ಅಥವಾ ನಿಮ್ಮನ್ನು ಕ್ಯಾಪ್ಚರ್ ಮಾಡಿ ಇಲ್ಲಿನ ಒಂದಷ್ಟು ಪ್ರೆಸ್ ಮೀಟ್ಗಳನ್ನ ಕ್ಯಾಪ್ಚರ್ ಮಾಡ್ಕೊಂಡು ಹೋಗ್ತಿದ್ದೆ. ಆದರೆ ಇವತ್ತು ನಾನು ಆ ಸ್ಟೇಜಿಂದ ಈ ಸ್ಟೇಜಿಗೆ ಬಂದಿದ್ದೀನಿ. ಒಂದು ಪ್ರಮೋಷನ್ ಸಿಕ್ಕೋ ಥರ ಆಗಿದೆ. ಎಲ್ರಿಗೂ ಕೂಡ ನನ್ನ ಪ್ರೀತಿಯ ಮಾಧ್ಯಮ ಮಿತ್ರರಿಗೆ ಹಾಗೂ ಎಲ್ಲ ಗೆಸ್ಟ್ಗಳಿಗೂ ಕೂಡ ನನ್ನ ನಮಸ್ಕಾರಗಳು. And thank you so much for coming. Umapathi sir, thank you so much sir. ನಾನೇ ಫಸ್ಟ್ ಇನ್ವೈಟ್ ಮಾಡಿದ್ದೆ, ನಿಮಗೆ ಕಾಲ್ ಮಾಡಿದ್ದೆ. ಅವ್ರು ಏನಂತ ಹೇಳಿದ್ರು ಅಂದರೆ, ಸರ್ ಹೊಸಬ್ರಿಗೆ ಹೆಲ್ಪ್ ಮಾಡಿ ಸರ್ ಅಥವಾ ವಿಶ್ ಮಾಡಿ ಸರ್ ಅಂತ ಕೇಳಿದ್ದಕ್ಕೆ ಅವ್ರು ಒಂದೇ ಮಾತು ಹೇಳಿದ್ದು, ಬ್ರದರ್ ನಾನು ಬರ್ತೀನಿ ಬ್ರದರ್ ಅಂತ ಹೇಳಿದರು. And thank you so much sir. And Gowrishankar sir, Kerebete cinema ಟೈಮಲ್ಲಿ ಅವ್ರ ಜೊತೆ ಪ್ರಮೋಷನಲ್ಲಿ ನಾನು ಕೂಡ ಭಾಗವಹಿಸಿದ್ದೆ. ಇವತ್ತು ಅವರ ಸಿನಿಮಾನ ಅವ್ರು ಅದೇ ಥರ ಗೆಲ್ಸ್ಕೊಂಡ್ರು ಕೂಡ, ಯಾವುದೇ ಸಪೋರ್ಟ್ ಇಲ್ದಲೆ ಓನ್ಲಿ ಪ್ರೇಕ್ಷಕರ ಸಪೋರ್ಟಿಂದಲೇ ಅವ್ರು ಗೆದ್ದರು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಅವ್ರು ಕೂಡ ಕರೆದಿದ್ದ ತಕ್ಷಣ ಬಂದರು. ಆ್ಯಂಡ್ ನನಗೆ ಚಾನ್ಸ್ ಕೊಟ್ಟಂತಹ ಭಾನು ತೇಜ ಸರ್, ನನ್ನ 5 ವರ್ಷದ ಮುಂಚೆಲೇ ಅವ್ರ ಜೊತೆ ಸಿನಿಮಾ ಮಾಡಬೇಕಾಗಿತ್ತು, ಬಟ್ ಆಗಲಿಲ್ಲ. ಮೀಡಿಯಾಗೆ ಎಂಟ್ರಿ ಆದಮೇಲೆ ನಾನೊಂದಷ್ಟು ವರ್ಕ್ ಮಾಡಿದ್ಮೇಲೆ ಎಲ್ಲ ಸ್ಟಾರ್ಗಳ ಜೊತೆನೂ ಇಂಟರ್ವ್ಯೂಸ್ ಮಾಡಿದ್ದೀನಿ ನಾನು. ಏನು ಸೂಪರ್ ಸ್ಟಾರ್ಸ್ಗಳಿದ್ದಾರೆ ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ, ಎಲ್ಲರ ಜೊತೆನೂ ಕೂಡ ಇಂಟರ್ವ್ಯೂ ಆಗಿದೆ ನಂದು. ಸೊ ಆ ಟೈಮಲ್ಲಿ ಸರ್ಗೆ ಇಷ್ಟ ಆಗಿ ಮತ್ತೆ ನನ್ನನ್ನು ಕರೆದು ಇದೊಂದು ಅದ್ಭುತವಾದ ಪಾತ್ರ, ಈ ಪಾತ್ರ ಕೆಲವು ಟ್ರೈಲರಲ್ಲಿ ಕಾಣಿಸ್ಕೊಂಡಿಲ್ಲ, ಬಟ್ ಆ ಟ್ರೈಲರಲ್ಲಿ ಅಲ್ದಲ್ಲೇ ನಾನೇನೋ ಒಂದು ಪಾತ್ರನ ಸೃಷ್ಟಿಸಿದ್ದಾರೆ. ಸೊ ಅದೇ ಇರೋದು ಹಿಡನ್ ಒಂದು ಕ್ಯಾರೆಕ್ಟರ್ ಇರೋದು. ಸೊ ಅದು ಭಾನು ಸರ್ ಕೊಟ್ಟಿರುವಂಥದ್ದು ನನಗೆ ಅದ್ಭುತವಾದ character. And thank you so much sir. And Ramakrishna sir ಅವರು ಅವ್ರ ಮಗನ ಲಾಂಚ್ ಮಾಡ್ತಾ ಇದ್ದಾರೆ. ಜೊತೆಗೆ ನನ್ನನ್ನು ಅಷ್ಟೇ ಅವ್ರ ಮಗನಷ್ಟೇ ಪ್ರೀತಿಯಿಂದ ನನ್ನ ನೋಡಿಕೊಂಡ್ರು. ಅವ್ರ ಮನೆಯವರು ಕೂಡ ನನ್ನೆಲ್ಲರೂ ಕೂಡ ಅಷ್ಟೇ ಮಗನ ಥರ ನೋಡಿಕೊಂಡ್ರು ಕೂಡ. Thank you so much ಎಲ್ರಿಗೂ ಕೂಡ. ಆ್ಯಂಡ್ ಪ್ರತಿಯೊಬ್ಬರು ಕೂಡ. ಆ್ಯಂಡ್ ಕಿಶೋರ್ ಮಾಸ್ಟರ್ ಇರ್ಬೋದು, ನನಗೆ ಡ್ಯಾನ್ಸ್ ಅಂತೂ ಕಲ್ತಿರ್ಲಿಲ್ಲ. ಸೊ ಅವರು ನನಗೆ ಬೇರೆ ರೀತಿಯ ಒಂದು ಕೊರಿಯೋಗ್ರಫಿ ಮಾಡಿ, ಅದು ಕೂಡ <laughs> ಡ್ಯಾನ್ಸ್ ಮಾಡಿಲ್ಲ ಆ್ಯಕ್ಚುಲಿ. ಸೊ ಅದೊಂದು ಸಾಂಗ್ ಕೂಡ ಪ್ರೀತಿ ಪ್ರೀತಿ ಸಾಂಗಲ್ಲಿ ನನ್ನನ್ನು ಆ ರೀತಿಯಾಗಿ ತೋರಿಸಿಕ್ಕೆ thank you so much sir. And music director ಕೂಡ thank you so much sir. ಎಲ್ಲರೂ ಕೂಡ ಇದೇ ರೀತಿಯಾಗಿ ಸಪೋರ್ಟ್ ಮಾಡಿ. ನಮ್ಮ ಸಾಂಗು ಮತ್ತು ಟ್ರೈಲರ್ನ ದಯವಿಟ್ಟು ಶೇರ್ ಮಾಡಿ. ಇವತ್ತು MRT musically launch ಆಗ್ತಿದೆ ಕೂಡ. ದಯವಿಟ್ಟು ಎಲ್ಲರೂ ಕೂಡ ಅದನ್ನು ಶೇರ್ ಮಾಡೋ ಮೂಲಕ ಪ್ರೋತ್ಸಾಹಿಸಿ. Thank you so much.
ಅಂದರೆ ಅವ್ರ ಅಕ್ಕ ಮತ್ತು ಅವ್ರ ಬಾಬಾ ಶೂಟಿಂಗ್ ಸ್ಪಾಟಲ್ಲಿ ಅವ್ರ ಕಾಸ್ಟ್ಯೂಮ್ಸ್ನ ಕ್ಯಾರಿ ಮಾಡೋದು, ಮತ್ತು ಪ್ರತಿದಿನ ಅವ್ರು ತುಂಬ ಕೇರ್ ಮಾಡೋದು, ಅವ್ರು ಊಟ ಮಾಡೋದು, ಊಟ ತಂದು ಕೊಡೋದು, ಅವ್ರ ಅಕ್ಕ ಬಾಬಾ ಆ್ಯಕ್ಚುಲಿ ತುಂಬ ಸಪೋರ್ಟ್ ಮಾಡಿದ್ರು. ಮತ್ತು ನಾನು ಇವತ್ತು ಇಲ್ಲಿದ್ದೀನಿ ಅಂದರೆ ಮನು ಬಾಸ್ ನನಗೆ ಪರಿಚಯ ಮಾಡಿಸಿದ್ದು ಡೈರೆಕ್ಟರ್ನ. ಅಲ್ಲಿಂದ ನಮ್ಮ ಕಾಂಟ್ಯಾಕ್ಟ್ ಬೆಳೆದಿದ್ದು. ಅವ್ರ ಅಕ್ಕ ಬಾಬಾ ಕಾಣಿಸ್ತಿಲ್ಲ, ಹುಡುಕ್ತಾ ಇದೀನಿ ನಾವು ಅಲ್ಲಿಂದ. ಪಾಪ ಇವಾಗಲೂ ಎಲ್ಲೋ ತೆರೆ ಹಿಂದೆ ಅಲ್ಲಿದ್ದೀರಾ ಅಕ್ಕ, thank you, ತುಂಬ ಹೆಲ್ಪ್ ಮಾಡಿದ್ರೆ ಯಾವತ್ತೂ ಮರೆಯಲ್ಲ ಅದು. Thank you.